ಪಾದ ಕಾಣಿಸ್ಲಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರ ಸಂಜೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ ಇವತ್ತು. ಹಾಗಾಗಿ ನಾನು ಸಂಜೆ ಟೈಮು ಪೂಜೆ ಮಾಡ್ತೀನಿ. ಅಂದರೆ ಬೆಳಗ್ಗೆಯಿಂದ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸಂಜೆ ಒಂದು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನೀಟಾಗೆಲ್ಲ ಒತ್ತರಿಸಿ ಕಸ ಎಲ್ಲ ಗುಡಿಸಿದ್ದೆ. ಸೊ ಇವನು ಬಂದು ಮನೆ ಒರೆಸ್ಕೊಡ್ತಾ ಇದ್ದಾನೆ. ಮಾಮೂಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಇವನೇ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ಹೋಗಿದ್ದ. ಪೂಜೆ ಸಾಮಾನು ಮತ್ತು ಹಣ್ಣು ಹೂವು ಎಲ್ಲ ನಮ್ಮೂರಲ್ಲಿ ಸಿಗೋದಿಲ್ಲ. ಹಾಗಾಗಿ ನಮ್ಮನೆಯವರು ಕೂಡ ಆರ್ಡ್ರಿಗೆ ಹೋಗಿದ್ರು. ಸೊ ಅವರು ಬಂದ ಮೇಲೆ ಸುಮಾರು ಅವ್ರು ಬರೋ ಅಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಆಮೇಲಿಂದನೇ ಪೂಜೆ ಮಾಡ್ತಾಯಿದ್ದೀನಿ. ನಾನು ಹೋದ ವರ್ಷ ಪೂಜೆ ಮಾಡಿರಲಿಲ್ಲ, ನಮ್ಮ ಅತ್ತೆ ತೀರ್ಕೊಂಡಿದ್ರು ಅಂತ ಹೇಳ್ಬಿಟ್ಟು ಅಂತ. ಸಾಮಾನ್ಯವಾಗಿ ಏಳು ಗಂಟೆ ಮೇಲೆ ಪೂಜೆ ಮಾಡುವಂಥದ್ದು. ಸ್ವಲ್ಪ ನೀಲಿ ಬಣ್ಣಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕಲಿಸ್ಕೊತೀನಿ. ಸೊ ಕೃಷ್ಣನ ಪಾದ ಬರೀಲಿಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಒಂದು ಸಲ ನನ್ನ ಮಗನ ಹತ್ರನೇ ಹಾಕ್ಸಿದ್ವಿ ಪಾದನ. ಅವನ ಹೆಜ್ಜೆ ಗುರ್ತನೆ, ಆದರೆ ಅಷ್ಟೊಂದೇನು ಚೆನ್ನಾಗಿ ಬರೋದಿಲ್ಲ. ಪುಟ್ಟ ಪುಟ್ಟಕ್ಕಿರೋ ಮಕ್ಕಳಾದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಹೀಗೆ ಮಾಡ್ಕೊತೀನಿ. ನನಗೆ ಇದು ಮಧ್ಯಾಹ್ನದಿಂದನೂ ತಲೆನಲ್ಲಿ ಹೇಗಪ್ಪ ಹಾಕಲಿ ಹೆಜ್ಜೆನ ಅಂದರೆ ನನಗೆ ಬಗ್ಗಿ ಹಾಕೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇದು ಫಸ್ಟು ನನ್ನ ಮಗನಿಗೆ ಹೇಳ್ತಾ ಇದ್ದೆ, ನೀನೇ ಹಾಕು ಈ ರೀತಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ಅವ್ನಿಗೆ ಹಾಕೋಕ್ಕಷ್ಟು ಕ್ಲಿಯರಾಗಿ ಬರಲಿಲ್ಲ. ಆಮೇಲೆ ಪರವಾಗಿಲ್ಲ ನಾನೇ ಹಾಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಸ್ವಲ್ಪ ನೆಲದವರೆಗೂ ಬಗ್ಗಿ ಹಾಕಲಿಕ್ಕೆ ನನಗೆ ಕಷ್ಟ ಆಗ್ತಾಯಿದೆ, ಕೆಳಗಡೆ ಕುತ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಗೋ ಹಾಕಿದ್ರೆ ಸಾಕಪ್ಪ ಅನ್ನೋ ಅನ್ನೋಷ್ಟು ಹೇಗೋ ಹಾಕಿದೆ. ಆಮೇಲೆ ಕೆಲವೊಂದು ಸರಿ ಬರದೇ ಇರೋದನ್ನು ಅವನು ಪಕ್ಕದಲ್ಲೇ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಬಂದು ಹೆಲ್ಪ್ ಮಾಡ್ತಾಯಿದ್ದ. ಸೊ ಹೀಗೆ ನಾವೇನೇ ಪೂಜೆ ಮಾಡಿದ್ರು ಮನೆಯಲ್ಲಿ ಮಕ್ಕಳನ್ನ ಸೇರಿಸ್ಕೋಬೇಕು, ಆಮೇಲೆ ಅವ್ರಿಗೂ ಕೂಡ ಅದು ಅಭ್ಯಾಸ ಆಗುತ್ತೆ. ಇವಾಗ ಒಂದು ಟೇಬಲ್ ಮೇಲೆ ಒಂದು ಒಗ್ದಿರೋ ಬಟ್ಟೆ ಹಾಕ್ಬಿಟ್ಟು ಪಂಚೆ ಹಾಕಿದ್ದೀನಿ ನಾನು. ಒಂದು ಮಣೆ ಇಟ್ಬಿಟ್ಟು ಅದಕ್ಕೆ ಕೃಷ್ಣನ ತೊಟ್ಲಿಂದು ರಂಗೋಲಿ ಹಾಕಿ ಒಂದು ಪೀಠ ಇಟ್ಟು ಕೃಷ್ಣಂದು ಒಂದು ಪುಟ್ಟದಿದೆ ನಮ್ಮ ಮನೆಯಲ್ಲಿ ವಿಗ್ರಹ ತೊಗೋಬೇಕು ಕೃಷ್ಣಂದು. ಲಾಸ್ಟ್ ಟೈಮು ನಾನು ಆಂಜನೇಯನ ವಿಗ್ರಹ ಹಾಗೇನೆ ಕಾಮಧೇನು ತೊಗೊಬಂದಾಗ ಅಲ್ಲಿ ಕೃಷ್ಣನ ವಿಗ್ರಹ ಅಷ್ಟೊಂದು ಚೆನ್ನಾಗಿರೋದು ಸಿಗಲೇ ಇಲ್ಲ ನನಗೆ, ಹಾಗಾಗಿ ತೊಗೊಳ್ಳಿಲ್ಲ. ಸೊ ಇನ್ನೊಂದು ಸಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ ಹೂಗೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಹೂವೆಲ್ಲ ಇಡ್ತಾಯಿದ್ದೀನಿ. ಮಾಮೂಲಿ ಎರಡು ದೀಪ ಇಟ್ಟಿದ್ದೀನಿ, ತುಂಬ ದೊಡ್ಡ ದೀಪ ಬೇಡ ಅಂತ ಹೇಳ್ಬಿಟ್ಟು ಚಿಕ್ಕದೇ ಇಟ್ಟಿದ್ದೀನಿ. ಮಾಮೂಲಿ ಅರಿಶಿನ ಕುಂಕುಮ ಹಾಗೆ ಫಸ್ಟು ಗಣೇಶಂದು ಒಂದು ವಿಗ್ರಹ ಈ ರೀತಿ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು ಅಷ್ಟೇ. ನಾ ಹೋದ ಸಲ ಎಲ್ಲ ನನ್ನ ಮಗನಿಗೂ ಕೂಡ ಕೃಷ್ಣನ ಥರ ನಾನೇ ಸಿಂಪಲಾಗಿ ವೇಲಲ್ಲೆಲ್ಲ ಅಲಂಕಾರ ಎಲ್ಲ ಮಾಡ್ತಾಯಿದ್ದೆ. ಸೊ ಈ ಸಲ ಅವನು ಬೇಡ ಅಂದ, ನನಗೂ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಹಾಗಾಗಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ಅಂತ ನಾನು ಕೂಡ ಸುಮ್ಮನೆ ಆದೆ. ಬಾಳೆಹಣ್ಣು ಒಂದು ತರಿಸಿದ್ದೀನಿ. ಸಾಮಾನ್ಯವಾಗಿ ಕೃಷ್ಣನಿಗೆ ಬಾಳೆಹಣ್ಣು ಮತ್ತು ಅವಲಕ್ಕಿ, ಹಾಗೆಯೇ ಬೆಣ್ಣೆ, ತುಪ್ಪ, ಹಾಲು, ಮೊಸರು ಎಲ್ಲನೂ ಇಷ್ಟ ಅಂತ ಹೇಳ್ತಾರೆ. ಅದೆಲ್ಲನೂ ಇಡ್ತಾರೆ. ಇಡೋ ಅಂಥವ್ರು ಇನ್ನೂ ರವೆ ಉಂಡೆ ಇರ್ಬೋದು, ಚಕ್ಲಿ ಇಡ್ಬೋದು, ಏನೇ ಒಂದು ಇಟ್ರೂ ನಡೆಯುತ್ತೆ. ಆದರೆ ಭಕ್ತಿ ಶ್ರದ್ಧೆ ಅಷ್ಟೇ ತುಂಬಾ ಇಂಪಾರ್ಟೆಂಟು. ಮತ್ತು ಕೃಷ್ಣ ಹುಟ್ಟಿದ್ದು ರಾತ್ರಿ ಹನ್ನೆರಡು ಗಂಟೆ, ಹನ್ನೆರಡೂವರೆ ಆ ಸಮಯದಲ್ಲೂ ಕೂಡ ಪೂಜೆ ಮಾಡ್ತಾರೆ. ಬಟ್ ಅದು ನಾನು ಇವಾಗ ಒಂದು ಎರಡು ವರ್ಷದಲ್ಲಿ ಒಂದು ಸಲ ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡಿದ್ದೆ. ಇವಾಗೆಲ್ಲ ಆಗಲ್ಲ, ಅದೇ ಅಭ್ಯಾಸ ಮಾಡ್ಕೊಂಬಿಟ್ರೆ ಅದೇ ಅಭ್ಯಾಸ ಆಗುತ್ತೆ. ಇನ್ನು ಆಮೇಲೂ ಕೂಡ ಅದೇ ಟೈಮಿಗೆ ಪೂಜೆ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕತ್ತಲೆ ಆದಮೇಲೆ ಒಂದು ಪೂಜೆ ಮಾಡೋ ಅಷ್ಟೊತ್ತಿಗೆ ನಾವು ಒಂದು ಎಂಟು ಗಂಟೆ ಆಗುತ್ತೆ. ಸೊ ಹಾಗಾಗಿ ಎಂಟು ಗಂಟೆನಲ್ಲಿ ಪೂಜೆ ಮಾಡಿಬಿಟ್ಟು ಇನ್ನು ಸುಮ್ಮನೆ ಹಾಕ್ತೀನಿ. ಮತ್ತು ನಾಳೆ ಬೆಳಿಗ್ಗೆ ಸ್ನಾನ ಮಾಡಿ ಏನಾದರೂ ಒಂದು ನೈವೇದ್ಯ ಇಟ್ಟು ಪೂಜೆ ಮಾಡಿ ಇದು ಇದನ್ನೆಲ್ಲ ವಿಗ್ರಹ ಎಲ್ಲ ತೆಗೆಯುವಂಥದ್ದು. ಸೊ ಇವಾಗ ಮಾಮೂಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೀಪಕ್ಕೆಲ್ಲ ಹೂವಿಟ್ಟು, ಹಾಗೆ ಸೇಮ್ ದೇವ್ರ ಮನೆಯಲ್ಲೂ ಕೂಡ ಅರಿಶಿನ ಕುಂಕುಮ ಹೂವಿಟ್ಟು ಮಾಮೂಲಿ ವಾರಗಳಲ್ಲಿ ನಾವು ಹೇಗೆ ಮಾಡ್ತೀವೋ ಹಾಗೆ ಮಾಡುವಂಥದ್ದು. ಹಾಗೆ ಎರಡು ತುಪ್ಪದ ಬತ್ತಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ತುಳಸಿ ಇಡ್ತಾಯಿದ್ದೀನಿ. ತುಳಸಿ ಇಡಲಿಲ್ಲ ಅಂತಂದರೆ ಪೂಜೆ ಕಂಪ್ಲೀಟ್ ಆಗೋದೇ ಇಲ್ಲ. ತುಳಸಿ ಇಲ್ಲದ ಪೂಜೆ ಹರಿಯೋಲ್ಲನು ಅಂತ ಹೇಳ್ತಾರೆ. ಕೈ ಸ್ವಲ್ಪ ಬಣ್ಣ ಆಗಿದೆ, ರಾತಾಗಿ ಹತ್ಬಿಟ್ಟಿದೆ. ಹಾಗೆ ಮಾಮೂಲಿ ವೀಳ್ಯದೆಲೆ, ಅದಕ್ಕೊಂದು ಅಡಿಕೆ ಪೀಸು, ಮತ್ತು ತಾಂಬೂಲ ದಕ್ಷಿಣೆ ಅಂತ ಹೇಳ್ತಾರಲ್ಲ ಅದು. ಇವಾಗ ಈ ಸಲ ಅಂತೂ ನನಗೆ ಸ್ವಲ್ಪ ನಾನು ಕಷ್ಟಪಟ್ಟು ಹಾಕಿದ್ದಕ್ಕೂ ಕೃಷ್ಣನ ಹೆಜ್ಜೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇತ್ತು ನೋಡಿ. ಚಿಕ್ಕ ಮಕ್ಕಳು ನಿಜವಾಗ್ಲೂ ನಡ್ಕೊ ಬಂದಂಗೆ ಬಂದಿದೆ ಅಲ್ವಾ. ಇದಕ್ಕೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಸ್ವಲ್ಪ ಹೂವು ಹಾಕೋಬಾ ಅಂತ ಹೇಳಿದೆ. ಇಲ್ಲಿಂದ ಹೊಸ್ತಿಲಿಂದ ಹಿಡಿದು ಈ ರೀತಿ ಒಂದು ಹೆಜ್ಜೆ ಹಿಂದೆ ಮುಂದೆ ಹಾಕಿ ಇಲ್ಲಿಗೆ ಬಲಗಾಲಲ್ಲಿ ಸ್ಟಾರ್ಟ್ ಮಾಡಿ ಬಲಗಾಲಲ್ಲಿ ಎಂಡ್ ಮಾಡಿದ್ದೀನಿ. ಇನ್ನು ಮೊಸರು ಅವಲಕ್ಕಿ ಇಟ್ಟಿದ್ದೀನಿ, ಹಾಗೆ ಮೊಸರು ಇಟ್ಟಿದ್ದೀನಿ, ಹಸಿ ಹಾಲು ಇಟ್ಟಿದ್ದೀನಿ, ಹಾಲು ಕಾಯಿಸಿರೋದಲ್ಲ, ಒಂದು ಲೋಟ ನೀರು, ಬೆಣ್ಣೆ ಮತ್ತು ತುಪ್ಪ, ಬಾಳೆಹಣ್ಣು ಇಷ್ಟನ್ನು ನಾನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸೊ ತೆಂಗಿನಕಾಯಿ ಒಡೆಯೋದು ಮರ್ತೋಗಿತ್ತು, ಆಮೇಲಿಂದ ಒಡೆದಿದ್ದೀನಿ. ಅಂದರೆ ಲಾಸ್ಟ್ ಟೈಮ್ ಒಂದು ವರ್ಷದಿಂದ ನಮ್ಮ ಮನೆಯಲ್ಲಿ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ತಿರ್ಲಿಲ್ಲ, ಕಾಯೆಲ್ಲ ಒಡಿಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಅದು ಸ್ವಲ್ಪ ಇನ್ನೂ ಅಭ್ಯಾಸ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಇವಾಗ ತುಪ್ಪದ ಬತ್ತಿ ಹಚ್ತಾ ಇದ್ದೀನಿ. ಇಲ್ಲಿ ಮೊಸರು ಅವಲಕ್ಕಿ ಅಂತ ಹೇಳಿದ್ರೆ ಮೊಸರು ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಜೊತೆನಲ್ಲಿ ಅಂದರೆ ಚೆನ್ನಾಗಿ ಫಸ್ಟು ಕ್ಲೀನ್ ಮಾಡಿಕೊಂಡು ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಜೊತೆ ಮೊಸರನ್ನ ಮಿಕ್ಸ್ ಮಾಡಿ ಅದಕ್ಕೆ ಒಗ್ಗರಣೆ ಕೊಡೋದು ಅಷ್ಟೇ. ಈರುಳ್ಳಿ ಬೆಳ್ಳುಳ್ಳಿನ ಸೇರಿಸ್ಬಾರ್ದು. ಇನ್ನು ಗೋಧಿ ಹಿಟ್ಟಿನ ಉಂಡೆ ಕೂಡ ಮಾಡ್ಕೋಬೋದು, ಆದರೆ ನಂಗೆ ಅಷ್ಟೊಂದು ಮಾಡಲಿಕ್ಕೆಲ್ಲ ಟೈಮ್ ಇರಲಿಲ್ಲ. ಮತ್ತು ಸಿಹಿ ಅವಲಕ್ಕಿ ಕೂಡ ಮಾಡ್ತಾರೆ. ಅವಲಕ್ಕಿ ಜೊತೆಯಲ್ಲಿ ಕೊಬ್ಬರಿ ಅಥವಾ ಕಾಯಿ ತುರಿ ಸೇರಿಸೋವಂಥದ್ದು, ಸಕ್ಕರೆ ಸೇರಿಸೋವಂಥದ್ದು ಅಥವಾ ಬೆಲ್ಲ ಸೇರಿಸೋವಂಥದ್ದು, ಈ ಥರ ಕೂಡ ಏಲಕ್ಕಿ ಎಲ್ಲ ಸೇರಿಸಿ ಕೂಡ ಮಾಡ್ತಾರೆ. ಸೊ ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಾನು ಇಷ್ಟೇ ಮಾಡಿರೋ ಅಂಥದ್ದು.
ಸಿಂಪಲ್ಲಾಗಿ ನನ್ನ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಇನ್ಮೇಲೆ ನನಗೆ ಯಾಕೋ ಸಿಂಪಲಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಸೌದೆ ಇರೋದ್ರಿಂದ ಇಲ್ಲಿ ತುಳಸಿ ಕಟ್ಟೆನಲ್ಲಿ ಕೂಡ ರಂಗೋಲಿ ಎಲ್ಲ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಅದು ನಾವು ಹೊಸದಾಗಿ ಹಂಡೆ ಒಲೆ ಕಟ್ಟಿಸ್ಬೇಕು, ಅದು ಹಂಡೆ ಒಲೆ ಹಾಳಾಗಿತ್ತು, ಹಾಗಾಗಿ ಸ್ವಲ್ಪ ಸೌದೆ ಅಲ್ಲೇ ಇದೆ ಅಷ್ಟೇ. ನಾನು ಇನ್ನೊಂದು ವಾರದಲ್ಲಿ ಅದು ಕೂಡ ಎಲ್ಲ ಕ್ಲಿಯರ್ ಆಗುತ್ತೆ. ಅದೆಲ್ಲ ಒಂದಾದ್ಮೇಲೆ ಒಂದು ಆಗಬೇಕಲ್ಲ, ನಮ್ಮ ಅತ್ತೆ ತೀರ್ಕೊಂಡು ಒಂದು ವರ್ಷ ಆದಮೇಲೆ ಕಟ್ಟಬೇಕಾಗಿರೋದು ಅಂತ ಹೇಳ್ಬಿಟ್ಟು ಅದೊಂದು ಅಂಡೆ ಒಲೆ ಪೆಂಡಿಂಗ್ ಇತ್ತು. ಹಾಗಾಗಿ ಇನ್ನು ನನ್ನ ಮಗನ ಕೈಲೂ ಕೂಡ ಪೂಜೆ ಮಾಡಿಸಿ ಹೂವು ಅಕ್ಷತೆಯನ್ನು ದೇವ್ರಿಗೆ ಬೇಡ್ಕೊಂಡು ಹಾಕು ಅಂತ ಹೇಳಿದೆ. ಆಮೇಲಿಂದ ಅನ್ನಿಸ್ತು ಕಾಯಿ ಹೊಡ್ದಿಲ್ಲ ಅಂದ್ಬಿಟ್ಟು ಅಂತ. ಅವಾಗ ಆಯಿತು, ಕಾಯಿನ ದೇವ್ರಿಗೆ ಸಂಕಲ್ಪ ಮಾಡಿ ನಿವಳಿಸ್ಬಿಟ್ಟು ಕಾಯಿ ಹೊಡ್ಕೊಬಾ ಅಂತ ಹೇಳಿ ಇವಾಗ ತೆಂಗಿನಕಾಯಿನೂ ಕೂಡ ಈ ಕಡೆ ಇಡ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಇಷ್ಟೆಲ್ಲ ಇಡ್ತೀನಿ ಅಂದರೆ ಸ್ವಲ್ಪ ಇಕ್ಕಟ್ಟದಂಗೆ ಅನಿಸುತ್ತೆ. ಹಾಗಾಗಿ ಈ ಕಡೆ ಪೂರ್ವಾಭಿಮುಖವಾಗಿಯೇ ಇಲ್ಲೇ ವರಲಕ್ಷ್ಮಿದು ಕೂಡ ಕೂರಿಸಿದ್ದೆ. ಇವಾಗ ಕೃಷ್ಣನು ಕೂಡ ಎಲ್ಲ ಕೂರಿಸಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೃಷ್ಣಂದು. ಅರೆ ಕೃಷ್ಣನೊಂದು ಚೆನ್ನಾಗಿರೋದು ಒಂದು ವಿಗ್ರಹ ಅಥವಾ ತೊಟ್ಲು, ಅದ್ರ ಬಗ್ಗೆ ನಂಗೆ ಇನ್ನೂ ಐಡಿಯಾಸ್ ಇಲ್ಲ. ನೆಕ್ಸ್ಟು ಆದರೆ ತೊಗೊತೀನಿ ನಾನು. ಸೊ ಪೂಜೆ ಅಂತೂ ಕಂಪ್ಲೀಟಾಗಿ ಆಯಿತು. ಇನ್ನು ನೆಕ್ಸ್ಟ್ ಡೇ ಇದು. ನಾನು ಅವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಉಪವಾಸ ಮಾಡಿದ್ರೆ ಒಂದು ಕೋಟಿ ಸಲ ಏಕಾದಶಿ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೆನ್ನೆ ಪೂರ್ತಿ ನಾನು ಉಪವಾಸ ಮಾಡಿದ್ದೆ. ಅಂದರೆ ಜಸ್ಟ್ ಹಾಲು ಹಣ್ಣು ತೊಗೊಂಡಿದ್ದೆ ಅಷ್ಟೇ, ಮತ್ತು ದೇವ್ರ ಪ್ರಸಾದ ತಿನ್ಬೋದು. ಆದರೆ ನನಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇಷ್ಟ ಇತ್ತು, ಬಟ್ ಲೇಟ್ ಆಗೋಯಿತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗಲಿಲ್ಲ. ಇಸ್ಕಾನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಅದೊಂದು ಬೇಜಾರಂತ ಅನ್ನಿಸ್ತಾ ಇತ್ತು, ಹೋಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅಂತ. ಇನ್ನು ನೆಕ್ಸ್ಟ್ ಡೇ ಸ್ನಾನ ಮಾಡ್ಕೊಬಂದು ಇಡ್ಲಿ ಮತ್ತು ಸಾಂಬಾರ್ದು ಗೊಜ್ಜು ಮಾಡ್ತಾಯಿದ್ದೀನಿ. ಉಪವಾಸ ಮಾಡ್ಬೇಕಾದ್ರೆ ನಾವು ಮೇಯ್ನು ಉಪ್ಪಿಲ್ಲದೆ ಇರೋವಂಥ ಪದಾರ್ಥನ ತಿನ್ಬೋದು. ಖೀರು, ಪಾಯಸ ಈ ಥರ ಕೂಡ ತಿನ್ಬೋದು. ಉಪವಾಸ ಅಂದರೆ ಉಪ್ಪನ್ನ ಹಾಕಿ ಕೂಡ ದೇವ್ರಿಗೆ ನೈವೇದ್ಯ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ ಅಲ್ವಾ, ನಾವು ಮಾಡಿರೋ ಅಂಥ ಅಡುಗೆ ಏನಾದರೂ ಕೂಡ ದೇವ್ರಿಗೆ ಇಡ್ಬೋದು. ನಾನು ಹಾಗಾಗಿ ಸ್ಪೆಷಲಾಗಿ ಏನೂ ಮಾಡ್ಲಿಕ್ಕೆ ಹೋಗಲಿಲ್ಲ, ಇರೋದ್ರಲ್ಲೇ ಇಡ್ಲಿ ಮಾಡ್ತಾಯಿದ್ದೆ ಮತ್ತು ಗೊಜ್ಜು ಮಾಡ್ತಾಯಿದ್ದೆ. ಅದನ್ನೇ ಕೂಡ ದೇವ್ರಿಗಾಗತ್ತೆ ಅಂತ ಹೇಳ್ಬಿಟ್ಟು ಏನೂ ಉಪ್ಪು ಸಪ್ಪೆ ಏನು ನೋಡ್ಲಿಕ್ಕೆ ಹೋಗಲಿಲ್ಲ. ಮಾಮೂಲಿ ಕುಕ್ಕರಲ್ಲಿ ಇಡ್ಲಿ ಗೊಜ್ಜು ಮಾಡಿಬಿಟ್ಟು ಇವಾಗ ಇಡ್ಲಿಗೆ ಇಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಇದು ಸ್ವಲ್ಪ ಎಣ್ಣೆ ಎಲ್ಲ ಖಾಲಿಯಾಗಿದೆ, ಇನ್ನೊಂದು ಚೂರಿದೆ, ಖಾಲಿ ಆಗಿಬಿಡಲಿ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಮತ್ತೆ ರೀಫಿಲ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಂತ ಅದನ್ನು ನಾನು ಎಣ್ಣೆ ಇಲ್ಲಿಗೆ ಫಿಲ್ ಮಾಡಿಲ್ಲ. ಸೊ ಇದಂತೂ ತುಂಬಾ ಚೆನ್ನಾಗಿದೆ. ಎಣ್ಣೆ ಎಲ್ಲ ಏನೋ ಚೆಲ್ಲೋಗುವಂಥದ್ದಾಗಲಿ ಅಥವಾ ಇನ್ನೊಂದಕ್ಕೆ ಹಾಕಬೇಕು ಅನ್ನೋದಾಗಲಿ ಏನೂ ಇಲ್ಲ. ಈ ರೀತಿ ಅಂದರೆ ಇದು ಗಾಜೊಂದು. ಸೊ ಹಾಗಾಗಿ ಒಂದು ಕಡೆ ಸ್ವಲ್ಪ ನೋಡ್ಕೊಂಡು ಇಟ್ಕೋಬೇಕು ಅಷ್ಟೇ, ಕೆಳಗಡೆ ಬಿದ್ದೋಗ್ಬಿಟ್ರೆ ಕಷ್ಟ. ಬಟ್ ಬ್ರಷ್ಷು ಈ ರೀತಿ ಎಲ್ಲ ತುಂಬಾ ಚೆನ್ನಾಗಿದೆ. ಇವಾಗ ಇಡ್ಲಿನ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಉಪವಾಸ ಎಲ್ಲ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಸಂಕಷ್ಟ ಚತುರ್ಥಿಗೆಲ್ಲ ಮಾಡಿದಾಗ ನೈಟ್ ಉಪವಾಸ ಮಾಡ್ಲಿಕ್ಕೆ ಹೋಗ್ಬಾರ್ದು, ಎರಡು ಟೈಮ್ ಇರಬೇಕು ಅಥವಾ ವಾರದ ದಿನಗಳಲ್ಲಿ ಒನ್ ಟೈಮ್ ಇರ್ಬೋದು. ಅಥವಾ ನೆಲದೊಪ್ಪತ್ತು ಅಂತ ಮಾಡ್ತಾರೆ, ಅದು ಕೂಡ ಅಷ್ಟೇ, ಒನ್ ಟೈಮ್ ಬಿಟ್ಟು ನೆಲದಲ್ಲಿ ಊಟ ಮಾಡುವಂಥದ್ದು. ನಾನು ಮುಂಚೆ ಮಾಡ್ತಾಯಿದ್ದೆ ಸೋಮವಾರ ದಿನ ಎಲ್ಲ ನೆಲದೊಪ್ಪತ್ತು, ಇವಾಗ ಒಂದು ವರ್ಷಗಳಿಂದ ಎಲ್ಲ ಸ್ಟಾಪ್ ಆದಂಗೆ ಆಗಿಬಿಟ್ಟಿದೆ. ಸೊ ಎಲ್ಲ ನಾರ್ಮಲ್ ಡೇಸು ನಾರ್ಮಲ್ ರೋಟೀನ್ಗೆ ನಾನು ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಇನ್ನೂ ಎಷ್ಟೊಂದು ಬಾಕಿ ಇದೆ ಅಂತ ಅನ್ನಿಸ್ತಾ ಇದೆ ನಾರ್ಮಲ್ ಲೈಫ್ಗೆ. ಸೊ ಇದರಲ್ಲಿ ನಮಗೆ ಇಲ್ಲಿ ನಾಲ್ಕು ಪ್ಲೇಟ್ ಇದೆ, ಆರು ಪ್ಲೇಟಷ್ಟು ತೆಗೆದ್ರೆ ಸಾಕು ನಮಗೆ ಇಡ್ಲಿ. ಸೊ ನಾನು ಇಷ್ಟೇ ಮಾಡ್ಕೊಳ್ಳೋವಂಥದ್ದು, ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ಫಸ್ಟು ಇಡ್ಲಿ ಪಾತ್ರೆನ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸಿದ ಮೇಲೆ ಈ ಥರ ಇಡ್ಲಿನ ಇಟ್ಟರೆ ಇಡ್ಲಿ ಕೂಡ ಚೆನ್ನಾಗಿ ಬರುತ್ತೆ. ಜಸ್ಟ್ ಒಂದು ಹತ್ತು ನಿಮಿಷಕ್ಕೆಲ್ಲ ಇಡ್ಲಿ ಆಗೋಗ್ಬಿಡುತ್ತೆ. ನಿಜ ಹೇಳ್ಬೇಕಂತಂದರೆ ದೋಸೆ ಮಾಡೋದಕ್ಕಿಂತನೂ ಇಡ್ಲಿ ಮಾಡುವಂಥದ್ದು ತುಂಬಾ ಈಸಿ. ನನಗೂ ನಿನ್ನೆ ಎಲ್ಲ ಊಟ ಮಾಡಿರಲಿಲ್ವಲ್ಲ, ಸ್ವಲ್ಪ ಹೊಟ್ಟೆ ಕೂಡ ಹಸಿತಾ ಇತ್ತು. ಹಾಗಾಗಿ ನಾನು ಎಂಟು ಗಂಟೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಈ ಪ್ರಸಾದ ನೈವೇದ್ಯ ಎಲ್ಲ ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಚಿ, ಇನ್ನು ಅವ್ನು ಸ್ಕೂಲಿಗೆ ಹೋಗ್ತಾನಲ್ಲ, ಅವ್ನು ಸ್ಕೂಲಿಗೆ ಹೋದ್ಮೇಲೆ ನಾನು ಕೂಡ ಹಾಕ ತಿಂತಾಯಿದ್ದೆ. ನಮ್ಮ ಮನೆಯವ್ರು ಹೇಳ್ತಾರೆ, ಆಗಲೇ ಎಂಟು ಗಂಟೆಗೆ ತಿಂತಾ ಇದೆಯಾ ಅಂತ ಹೇಳ್ಬಿಟ್ಟು ಅಂತ. ನೆನ್ನೆ ಎಲ್ಲ ಊಟನೇ ಮಾಡಿಲ್ಲ ಕಣ ಅಂತ ಇರು ಅಂತ ಅಂದೆ ನಾನು. ಹೀಗೇನೆ ಎಷ್ಟೊಂದು ಸಲ ಕೆಲವರು ತಿಳ್ಕೊಳ್ದೇ ಸುಮ್ಮನೆ ಮಾತಾಡಿರ್ತಾರೆ, ಅಂದರೆ ಹಿಂದಿನ ವಿಷಯಗಳು ಏನಿರುತ್ತೆ ಅನ್ನೋದೇ ಗೊತ್ತಿರಲ್ಲ. ಸೊ ನೋಡಿದವ್ರ ಕಣ್ಣಿಗೆ ಮಾತ್ರ ನಾವು ಕೆಲವೊಂದು ಸಲ ತಪ್ಪಾಗಿ ಕೂಡ ಕಾಣಿಸ್ತೀವಿ. ಸೊ ಇನ್ನು ಹೀಗಿದೆ ನೋಡಿ ಕಿಚನ್. ಇಲ್ಲಿ ದೇವ್ರ ಪೂಜೆ ಮಾಡಿದ್ದೀನಿ ನಾರ್ಮಲಾಗಿ. ಇವನೇನೋ ನನ್ನ ಜೊತೆಯಲ್ಲಿ ಮಾಮೂಲಿ ನಂದು ಇವಂದು ಜಗಳ ಇದ್ದಿದ್ದೇನೆ ಯಾವಾಗ್ಲೂ. ನಮ್ಮ ಮನೇಲಿ ಹೇಳ್ತಾ ಇರ್ತಾರೆ, ನೀವಿಬ್ಬರು ಅತ್ತೆ ಸೊಸೆಯರಾಗಿದ್ರು ಹೋದ ಜನ್ಮದಲ್ಲಿ ಅಂತ ಹೇಳ್ಬಿಟ್ಟು ಅಂತ. ಆದರೆ ಜಗಳನೂ ಹಂಗೆ ಆಡ್ತೀವಿ, ಆಮೇಲೆ ಹಾಗೇನೆ ಇನ್ನೊಂದು ಅರ್ಧ ಗಂಟೆಗೆಲ್ಲ ನಾನು ಅವನು ಚೆನ್ನಾಗೇ ಇರ್ತೀವಿ. ಸೊ ಅದೊಂದು ನಮ್ಮ ಮನೆಯವ್ರಿಗೆ ಅರ್ಥನೇ ಆಗಲ್ಲ. ಇವಾಗ ಇಡ್ಲಿ ಮತ್ತು ಸಾಂಬಾರು ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಚಿದ್ದೀನಿ. ಸೊ ಇನ್ನೂ ರಾಹುಕಾಲ ಅದೆಲ್ಲ ನೋಡಿಕೊಂಡು ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ತೆಗೆದು ಬಿಡ್ಬೋದು. ಸೊ ದೀಪ ಎಲ್ಲ ಹಚ್ಚಿದ್ನಲ್ಲ, ದೀಪ ಎಲ್ಲ ಉರಿತಾ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಇನ್ನು ಸಂಜೆ ಇದು, ಆವಾಗ ಪೂಜೆ ಮಾಡ್ಬೇಕಾದ್ರೆ ಏನೂ ತೋರಿಸಿರ್ಲಿಲ್ಲ ನೋಡಿ. ಇವಾಗ ಇದು ಕೃಷ್ಣನ ಒಂದು ಮೂರ್ತಿ ಈ ರೀತಿ ಇದೆ, ಪುಟ್ಟು ಕೃಷ್ಣ ಚೆನ್ನಾಗಿದೆ ಇದು, ಶೋಕೇಸಲ್ಲಿ ಇಟ್ಟಿರ್ತೀನಿ. ಸೊ ಹಾಗೆಯೇ ಇದು ಕಾಮಧೇನು, ಇದು ದೇವ್ರ ಮನೆಯಲ್ಲಿ ಇರುವಂಥದ್ದು. ನನಗೆ ಗರ್ಕೆ ಆ ಥರ ಎಲ್ಲ ಏನೂ ಸಿಗಲೇ ಇಲ್ಲ ಗಣೇಶನಿಗೆ. ಸೊ ನಾನು ಏನಿರುತ್ತೋ ಅದರಲ್ಲಿ ಪೂಜೆ ಮಾಡಿದ್ದೀನಿ. ಇನ್ನು ಬೆಳ್ಳಿದೆ ತೊಗೋಬೇಕು, ಬೆಳ್ಳಿದೆ ಅಂದರೆ ಸ್ವಲ್ಪ ದುಡ್ಡಾಗತ್ತೆ, ಹಾಗಾಗಿ ಇನ್ನು ಕೆಲವೊಂದು ದೇವ್ರ ವಿಗ್ರಹಗಳೆಲ್ಲ ಬೆಳ್ಳಿದು ತೊಗೊಂಡಿಲ್ಲ. ಇನ್ನು ಕೆಲವೊಂದು ಸೀರೆಗಳನ್ನ ತರಿಸಿದೆ. ಇದು ಕೃಷ್ಣ ಜನ್ಮಾಷ್ಟಮಿ ಅದರ ನೆಕ್ಸ್ಟ್ ಡೇ ಮಂಗಳವಾರದ ಸಂಜೆ ವಿಡಿಯೋ. ಸೊ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಇವಾಗಷ್ಟೇ ಲಾಸ್ಟ್ ಟೈಮ್ ಕೂಡ ಕೆಲವೊಂದು ಸೀರೆಗಳೆಲ್ಲ ತೋರಿಸಿದೆ ಅಲ್ವಾ. ಸೊ ಹಾಗಾಗಿ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಗೌರಿ ಹಬ್ಬಕ್ಕೆ ಕೊಡುವಂಥ ಸೀರೆಗಳನ್ನ ತರಿಸಿದ್ದೆ. ಅದನ್ನು ನೋಡಿ ತೋರಿಸ್ತಾ ಇದ್ದೀನಿ. ಇದು ಒನ್ ಸೈಡ್ ಫ್ರಿಲ್ ಬರುತ್ತೆ, ಮತ್ತು ಈ ರೀತಿ ಸೆರಗ್ ಪಾರ್ಟ್ ಇದೆಯಲ್ಲ ಅದು ರೆಡಿ ಇದೆ. ಸೆರಗು ನಾವು ಪಿನ್ ಮಾಡೋ ಅವಶ್ಯಕತೆ ಇಲ್ಲ. ಇದು ವೈನ್ ಕಲರ್ನಲ್ಲಿದೆ ಮತ್ತು ಬ್ಲ್ಯಾಕ್ ಕಲರ್ ಬ್ಲೌಸ್ ಇದೆ. ಸೊ ಇನ್ನು ನೆಕ್ಸ್ಟ್ ಒನ್ನು ಡಾರ್ಕ್ ಪರ್ಪಲ್ ಏನೋ ಬುಕ್ ಮಾಡಿದ್ದೆ ನಾನು. ಎಲ್ಲ ಅಂದರೆ ಒಂದು ಸಲ ಚೆಕ್ ಮಾಡ್ಕೊಬಿಡ್ಬೇಕು. ಈ ಥರ ಓಪನ್ ಮಾಡಿ ಮತ್ತು ಆಮೇಲೆ ಸೀರೆ ಕೂಡ ಅಳೆದು ನಾನು ಚೆಕ್ ಮಾಡ್ಕೊತೀನಿ. ಯಾಕಂದರೆ ಒಂದೊಂದು ಡ್ಯಾಮೇಜ್ ಇರುತ್ತೆ, ಮತ್ತು ಒಂದೊಂದು ನಾವು ಬುಕ್ ಮಾಡಿದ್ದಕ್ಕಿಂತ ಡಿಫ್ರೆಂಟ್ ಬಂದಿರುತ್ತೆ, ಒಂದೊಂದು ಕಲರ್ ಶೇಡಿಂಗ್ ಇರುತ್ತೆ. ಎಲ್ಲನೂ ಚೆನ್ನಾಗಿರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ ಆನ್ಲೈನಲ್ಲಿ. ಸೊ ಇದು ಯಾಕೋ ನನಗೆ ಸೀರೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ನಾನು ರಿಟರ್ನ್ ಮಾಡಿದೆ. ಈ ಇದೇ ರೀತಿಯೇ ಇರೋದು. ಮತ್ತು ಬ್ಲೌಸಲ್ಲಿ ಸ್ವಲ್ಪ ವರ್ಕ್ ಇದೆ ಸ್ಯಾರಿ ಅಂತ ಹೇಳಿದ್ರೆ ರಿವ್ಯೂ ನೋಡಿ ಮತ್ತು ಮತ್ತು ರಿಟರ್ನ್ ಆಪ್ಷನ್ ನೋಡಿ ನಾನು ತೊಗೊತೀನಿ. ಸೊ ಕೆಲವೊಂದು ಇಟ್ಕೊಂಡಿರ್ತೀನಿ, ಕೆಲವೊಂದು ವಾಪಸ್ಸಿಗೆ ಕೂಡ ಇರ್ತೀನಿ, ಅದೇನು ಮಾಡೋಕ್ಕಾಗಲ್ಲ. ಆದರೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಯಾವುದೆಲ್ಲ ರಿಟರ್ನ್ ಇದೆಯೋ ಅಂಥದ್ದನ್ನು ಮಾತ್ರ ನಾನು ತೊಗೊಳ್ಳೋ ಅಂಥದ್ದು. ಸೊ ನೆಕ್ಸ್ಟು ಹಾಗೆಯೇ ಒಂದು ಟಾಪ್ ಕೂಡ ಬುಕ್ ಮಾಡಿದ್ದೆ. ಅಯ್ಯೋ, ಈ ಸ ಬಿಸಿಲಲ್ಲಿ ಮತ್ತು ಈ ಹಬ್ಬಗಳ ಟೈಮಲ್ಲಿ ಹೊರಗಡೆ ಹೋಗಿ ಆ ರಶಲ್ಲಿ ನನಗೇನೋ ಅಷ್ಟು, ನನಗಿನ್ನೊಂದು ಏನಂದರೆ ನನಗೆ ಸೀರೆ ಬಟ್ಟೆದು ಕ್ರೇಜ್ ಇಲ್ಲ. ಸೊ ಹೇಳ್ಬೇಕಂದ್ರೆ ನನಗೆ ಯಾವುದ್ರ ಬಗ್ಗೆನೂ ಹೆಚ್ಚಿನ ಒಂದು ಆಸಕ್ತಿ ಆಗಲಿ ಹುಚ್ಚುತನ ಆಗಲಿ ಇಲ್ಲ ನನಗೆ. ಎಷ್ಟೋ ಜನ ಹೇಳ್ತಿರ್ತಾರೆ ಹೆಂಗಸರಿಗೆ ಎಷ್ಟು ಸೀರೆಗಳಿದ್ರೂ ಸಾಕಾಗಲ್ಲ, ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ ಅಂತ. ಬಟ್ ನಂಗೆ ಆ ಥರ ಎಲ್ಲ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನು ತೊಗೊಳ್ಳೋ ಅಂಥದ್ದು ಕಡಿಮೆ. ನಾನು ತೊಗೊತೀನಿ ಅಂತಂದರೆ ಎಷ್ಟೋ ತೊಗೋಬೋದು, ಬಟ್ ನನಗೇನೋ ಇಂಟ್ರೆಸ್ಟ್ ಇಲ್ಲ ಸಿಂಪಲ್ಲಾಗಿದ್ದಷ್ಟು. ಸೊ ಏನೋ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಹೇಳ್ತಾರಲ್ಲ, ಆ ರೀತಿ ಮೆಂಟಾಲಿಟಿ ಇರಬೇಕು ಅಂತ ಅಂದ್ಕೊಂಡಿರೋಳಂತವಳು ನಾನು. ಹಾಗಾಗಿ ನಾನು ಬಟ್ಟೆಗೆಲ್ಲ ತುಂಬ ದುಡ್ಡು ಖರ್ಚು ಮಾಡೋಕ್ಕೋಗಲ್ಲ. ತುಂಬ ಕಾಸ್ಟ್ಲಿ ಬಟ್ಟೆ ಆಗಲಿ, ಪದೇ ಪದೇ ಬಟ್ಟೆ ಆಗಲಿ ಆ ಥರ ತೊಗೊಳ್ಳಲ್ಲ. ಇದು ನನಗೂ ನನ್ನ ಹಸ್ಬೆಂಡ್ಗೂ ಡೆಡ್ ಅಪೋಸಿಟು. ನಮ್ಮನೆಯವರು ಸಿಕ್ಕಾಪಟ್ಟೆ ಬಟ್ಟೆ, ಶೂವು, ಚಪ್ಪಲಿ ಈ ಥರದಕ್ಕೇ ಸಿಕ್ಕಾಪಟ್ಟೆ ದುಡ್ಡು ಹಾಕ್ತಾರೆ. ನನ್ನ ಮಗನೂ ಅಷ್ಟೇ, ಅವನಿಗೂ ಹಂಗೆ ತೆಕ್ಕೊಡ್ತಾರೆ. ನಾ ಅವನಿಗೂ ಸ್ವಲ್ಪ ಅವ್ರ ಅಪ್ಪಂದೇ ಕ್ರೇಜ್ ಬಂದುಬಿಟ್ಟಿದೆ ಬಟ್ಟೆ ಬಗ್ಗೆ. ಇನ್ನು ನಾನು ಕೇಳಿದ್ರು ನನಗೂ ಹಂಗೆ ತೆಕ್ಕೊಡ್ತಾರೆ. ಬಟ್ ನನಗೂ ಅವ್ರಿಗೂ ಈ ವಿಷಯಗಳಲ್ಲಿ ಡೆಡ್ ಅಪೋಸಿಟ್. ಇದು blue colour sari, full checks work ಇದೆ, ಮತ್ತು ಇದಕ್ಕೆ ಕುಚ್ಚು ಕೂಡ ಇದೆ. ಹಾಗೆಯೇ ಬಾರ್ಡ್ರು ಕೂಡ ಪಿಂಕ್ ಕಲರ್ನಲ್ಲಿ ಬಂದಿದೆ. ಸೊ ಈ ಸ್ಯಾರಿ ಏನೋ ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಇಷ್ಟನೂ ಆಯಿತು. ಇದು ಕಾಟನ್ ಸಿಲ್ಕ್. ಸೊ ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ಹೀಗಿದೆ ನೋಡಿ, ಅಂದರೆ ಫುಲ್ಲು ಆಮೇಲೆ ಓಪನ್ ಮಾಡಿದ್ದೀನಿ ನಾನು. ಇವಾಗ ಈ ಸೀರೆನ ಓಪನ್ ಮಾಡಿದೆ ನೋಡೋಣ ಅಂತ ಹೇಳ್ಬಿಟ್ಟು. ಸೆರಗ್ ಪಾರ್ಟಲ್ಲಿ ನಾನು ಹೇಳಿದ್ನಲ್ಲ, ಈ ಥರ ನೆರಿಗೆ ಅವರೇ ಚಿಕ್ಕದಾಗಿ ಮಾಡಿದ್ದಾರೆ, ಇದು ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಒಂದು ಸೈಡ್ ಫ್ರಿಲ್ಸ್ ಇದೆ. ಅಂದರೆ ಸಿಂಪಲ್ಲಾಗಿ ಎಲ್ಲ ಉಟ್ಕೋಬೋದು. ಎಲ್ಲ ಕಾಟನ್ನು ಮತ್ತು ಸಿಲ್ಕ್ ಸ್ಯಾರೀಸ್ ಎಲ್ಲ ಹೆವಿ ಇರೋವಂಥವ್ರು ದೇವಸ್ಥಾನಗಳಿಗಾಗಲಿ ಮನೆಯಲ್ಲಾಗಲಿ ಈ ಥರ ಹಬ್ಬಗಳಲ್ಲಿ ಸಿಂಪಲ್ಲಾಗಿ ಉಟ್ಕೋಬೋದು. ಮತ್ತು ಬ್ಲೌಸ್ ಕೂಡ ಬೇರೆ ಸೀರೆಗೂ ಕೂಡ ಮ್ಯಾಚ್ ಮಾಡಿ ಈ ರೀತಿ ಹಾಕೋಬೋದು. ಹೀಗಿದೆ ಫುಲ್ಲು ಸ್ಯಾರಿ. ಹಾಗೆಯೇ ಮತ್ತೆ ನಿನ್ನೆ ಕೂಡ ಒಂದು ಪಾರ್ಸಲ್ ಬಂದಿತ್ತು, ಅದರದ್ದು ಕೂಡ ನಾನು ಇಲ್ಲೇ ವಿಡಿಯೋ ಆ್ಯಡ್ ಮಾಡಿದ್ದೀನಿ. ಇದು ಸಾಫ್ಟಾಗಿದೆ ಸ್ಯಾರಿ, ಮತ್ತು ಇದು ಡಾರ್ಕ್ ಬ್ಲೂ ಈ ಕಲರ್ನಲ್ಲಿದೆ. ಹಾಗೆಯೇ ಬಾರ್ಡ್ರ್ ಬಂದು ಗೋಲ್ಡ್ ಕಲರು ಮತ್ತು ಗ್ರೀನ್ ಕಲರ್ನಲ್ಲಿದೆ. ಈ ಸ್ಯಾರಿನೂ ಅಷ್ಟೇ, ಆಮೇಲೆ ನಾನು ಫುಲ್ಲು ಓಪನ್ ಮಾಡಿದೆ. ಬ್ಲೌಸ್ ಬಂದು ಪೂರ್ತಿ ಗ್ರೀನ್ ಕಲರ್ನಲ್ಲೇ ಬಂದಿರೋ ಅಂಥದ್ದು. ಎಂಟೈರ್ ಸ್ಯಾರಿ ಹೀಗೆ ಇದೆ. ಸೊ ಚೆನ್ನಾಗಿದೆ. ಫ್ಯಾನ್ಸಿ ಸೀರೆಗಿಂತ ಈ ಥರ ಕಾಟನು, ಸಿಂಥೆಟಿಕ್ಕು ಈ ಥರ ಸೀರೆಗಳೇ ಚೆನ್ನಾಗಿ ಕಾಣಿಸುತ್ತಲ್ವ, ಚೆನ್ನಾಗಿರುತ್ತೆ ಒಂದು ರೀತಿ. ನಾನು ಹಾಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಸ್ವಲ್ಪ ನಾನು ಲೇಟಾಗಿ ಹಾಕ್ತಾಯಿದ್ದೀನಿ. Thank you, bye.